ಎಂತ ಕೆಲಸವಾಯ್ತು!
ಯಾಕೆ ಡ್ಯಾಡಿ ಅದೇನೋ ಗಾಢವಾಗಿ ವಿಚಾರ ನಡೆಸ್ತಿರಲ್ಲ?
ಬಾ ವಿಷಕಂಠ ಬಾ. ಯಾವ ಬಾಯಿಂದ ಹೇಳಲಿಯಪ್ಪ ವಿಷಯವನ್ನು?
ಏನಾಯ್ತು ಡ್ಯಾಡಿ?
ನೀನಿಲ್ಲದ ಸಮಯ ಸಾಧಿಸಿ ನಿನ್ನ ಹೆಂಡತಿ ಸರಸವಾಡಲು ಕರೆದಳಪ್ಪ ನಿನ್ನ ಹೆಂಡತಿ.
ಹಾಗಂತಲ್ಲ, ಅವಳ ಅವಳ ತಾಳಿಯನ್ನು ಹರಿದು ಅವಳನ್ನು ಈಗಲೇ ತವರಲ್ಲಿ ಕಳಿಸ್ತೇನೆ. ನಂದ, ಲೇ ನಂದ,
ನೀವಿಲ್ಲ ಸಮಾಧಿಯಲ್ಲಿ.
ಹೊಚ್ಚ ಹೊಚ್ಚ ಎಣ್ಣೆ. ಹೆಚ್ಚಿಗೆ ಮಾತನಾಡಿದರೆ ನಾವು ಕಟ್ಟಿದ ತಾಳಿಯನ್ನು ಬಿಚ್ಚಿಕೊಡಲ್ಲ ಅಂದರೆ ನಿನ್ನ ತವರ ಮನೆಗೆ ಕಳಿಸಬೇಕಾಗುತ್ತದೆ.
ಸ್ವಾಮಿ, ತಾಳಿ ಬಿಚ್ಚುವಂತ ತಪ್ಪನ್ನ ನಾನೇನು ಮಾಡಿದ್ದೇನೆ?
ಛೆ! ಅದು ಯಾವ ವಾಯಿಂದ ಹೇಳಲಿ, ನನ್ನ ತಂದೆಯ ದೇಹ ಸುಖ ಬಯಸಿದ ನೀನು ಹಿಂದೆ ಎಷ್ಟು ಗಂಡಂದಿರಿಗೆ ಸೆರಗು ಹಾಸಿರಬಹುದು. ಬಿಚ್ಚಿಕೊಡೋಣ ಕಟ್ಟಿದ ತಾಳಿಯನ್ನು.
ಅಣ್ಣ, ಇದೇನಿದು ನಿನ್ನ ಮೂರ್ಖತನ?
ಏ ಲತಾ, ಸುಮ್ಮನೆ ಬಾಯಿ ಮುಚ್ಚಿಕೊಂಡು ಹೊರಗಡೆ ಹೋಗು.
ಅಪ್ಪಾಜಿ, ಸುಮ್ಮನೆ ಇರುವುದಕ್ಕೆ ನಾನೇನು ಕುರಿಯಲ್ಲ.
ಲತಾ, ನನ್ನಿಂದಾಗಿ ನೀನೇ ಕೊಮ್ಮೆ ಶಿಕ್ಷೆಯನ್ನು ಅನುಭವಿಸ್ತಾ ಇದೀಯ. ಆ ವಿಧಿಯ ಬರವನ್ನ ಅಳಿಸೋದಿಕ್ಕೆ ಯಾರಿಂದಲೂ ಕೂಡ ಸಾಧ್ಯವಿಲ್ಲದ ಮಾತು. ಹೇಗಿದ್ದಾಗ ಪಾಲಿಗೆ ಬಂದದ್ದನ್ನ ಪಂಚಾಮೃತವೆಂದು ನಾನು ಸ್ವೀಕರಿಸ್ತೇನೆ ಲತಾ.
ಈ ನಿನ್ನ ಬಣ್ಣದ ಬಡಿವಾರ ನನ್ನ ಮುಂದೆ ತೋರಿಸಬೇಡ. ಮೊದಲು ವರದಕ್ಷಿಣೆಯನ್ನು ತೆಗೆದುಕೊಂಡು ಬಾ.
ನೋಡಿ, ಒಂದು ಹೆಣ್ಣಿನ ಬಾಳಿನಲ್ಲಿ ತಾಳಿ ಎನ್ನುವ ಭಾಗ್ಯ ಒಂದು ಸಲ ಮಾತ್ರ ಬರೋದಕ್ಕೆ ಸಾಧ್ಯ. ಆ ತಾಳಿಯ ಭಾಗ್ಯವನ್ನು ಉಳಿಸ್ಕೊಳ್ಳೋದಕ್ಕೆ ಸಾಯೋವರೆಗೂ ಒಂದು ಹೆಣ್ಣು ಮುತ್ತೈದೆಯಾಗಿರಬೇಕೆಂದು ದೇವರಲ್ಲಿ ಹರಸಿ ಬಿಡುತ್ತಾಳೆ. ಆದ್ರೆ ಇಂದು ಈ ನನ್ನ ಕಣ್ಣಿಗೆ ತಾಳಿ ಕಟ್ಟಿರುವ ಈ ಗಂಡ ಕಾಮಾಲೆ ಕಣ್ಣಿಗೆ ಕಾಣುವುದೆಲ್ಲ ಹಳದಿ ಎಂಬಂತೆ ಯಾರು ಹೇಳಿದ್ರು ಎಲ್ಲವನ್ನ ನಂಬುವ ಈ ಅನುಮಾನದ ಭೂತದ ಜೊತೆಯಲ್ಲಿ ಜೀವನ ಮಾಡೋದಕ್ಕಿಂತ ನನ್ನ ಗಂಡ ಸತ್ತನೆಂದು ತಿಳಿದು ಈ ನನ್ನ ತಾಳಿಯನ್ನ ಕಿತ್ತು ನಾನು ರಂಡೆಯಾಗಿ ಬಾಳೋದೇ ಮೇಲು.
ರಂಡೆಯಾಗಿ ಅಂದರೆ ನಿನ್ನ ಹಣೆ ಮೇಲೆ ಬರ್ತಿದ್ರೆ ಯಾರೇನು ಮಾಡುವುದು? ಓ ಕೊಡನೆ ಕಟ್ಟಿದ ತಾಳಿಯನ್ನು.
ತೆಗಿಬೇಡ ತಂಗಿ ತಾಳಿ, ತೆಗಿಬೇಡ. ಈ ಹೆಣ್ಣಿನ ಬಾಳಿನಲ್ಲಿ ಬರುವ ಪ್ರಥಮ ಭಾಗ್ಯವೇ ತಾಳಿಯ ಭಾಗ್ಯ. ನೀನು ಅದನ್ನೇ ತೆಗೆಯಲು ಹೊರಟಿರುವೆ ಅಲ್ಲಮ್ಮ. ಬೇಡ, ತೆಗಿಬೇಡ ತಂಗಿ, ತಾಳಿ ತೆಗಿಬೇಡ.
ಹೇ ವೀರ, ವರದಕ್ಷಿಣೆ ಹಣ ಕೊಡದೆ ಅದೆಷ್ಟು ದೇವರಿಗೆ ಪ್ರದರ್ಶನ ಹಾಕಿದರು ಇವಳನ್ನು ಮನೆಯಲ್ಲಿಟ್ಟುಕೊಳ್ಳುವುದಿಲ್ಲ. ಬಂಗಾರ ತಂದರೆ ಮಾತ್ರ ಇವಳನ್ನು ಒಳಗಿಟ್ಟುಕೊಳ್ತೇವೆ, ಇಲ್ಲದಿದ್ದರೆ ಹೊರಗಿನಿಂದ ಬಂದವಳು ಹೊರಗಡೆ.
ವರದಕ್ಷಿಣೆ ವರದಕ್ಷಿಣೆ ವರದಕ್ಷಿಣೆ. ಎಷ್ಟು ಬಡ ಜನರನ್ನು ಬಲಿ ತೆಗೆದುಕೊಂಡಿದೆಯೋ ಈ ವರದಕ್ಷಿಣೆ ಎಂಬ ಪಿಡುಗು. ಈ ವರದಕ್ಷಿಣೆ ಎಂಬ ಪಿಡುಗನ್ನು ಮಟ್ಟ ಹಾಕಲೇ ಸತ ಸಿದ್ಧನಾಗಿ ನಿಂತಿರುವೆ. ಎಣ್ಣೆತ್ತ ಬಡ ಜನರನ್ನು ಬಡಿದು ಬಾಯಿಗೆ ಹಾಕಿಕೊಂಡಿರುವ ಇಂಥ ಶ್ರೀಮಂತರನ್ನು ಒದ್ದು ಬುದ್ಧಿ ಕಲಿಸಲೇಬೇಕು.
ಬುದ್ಧಿ ನನಗೆ ಬುದ್ಧಿ ಕಲಿಸುವ ಮಗನೇ, ಬಾಯಿಗೆ ಬಂದ ಹಾಗೆ ಮಾತನಾಡಿದರೆ ನಡುಬೀದಿಯಲ್ಲಿ ಸ್ಮಶಾನ ಸೇರಬೇಕು ಅಂತಲೇ ಈ ನಿನ್ನ ದೇಹ.
ಏ ವೀರ, ನಿನ್ನ ತಂಗಿ ನೂರು ವರ್ಷ ಮುತ್ತೈದೆಯಾಗಿ ಬಾಳಬೇಕೆಂದರೆ ಕೊಡುವುದನ್ನು ಕೊಟ್ಟು ರೈಟಲು, ಇಲ್ಲ ನಿನ್ನ ತಮ್ಮನಾಗಿ ನಾಯಿಯಂತೆ ಬೊಗಳಿದರೆ ನಿಮ್ಮ ನಾಲಿಗೆಯನ್ನೇ ಕತ್ತರಿಸಬೇಕಾಗುತ್ತದೆ. ಎಚ್ಚರ ಮಗನೇ.
ಗೌಡ್ರಿ, ನನ್ನ ತಮ್ಮನ ಪರವಾಗಿ ನಾನು ಕ್ಷಮೆ ಕೇಳುತ್ತೇನೆ.
ನಮಸ್ಕಾರಪ್ಪ ಬೀರಣ್ಣ, ಈಗ ಬಂದೇನ? ಅಲ್ಲಪ್ಪ ಬೀರಣ್ಣ, ನೀನು ಸಿಕ್ಕಿಲ್ಲ ಅಂತ ಹೇಳಿ ನಿಮ್ಮ ಮನೆಗೆ ಹೋಗ್ಬೇಕಂತ ಅನ್ಕೊಂಡಿದ್ದೆ, ದೇವ್ರಂಗ್ ನೀನ ಬಂದ್ಯಪ್ಪ. ಏ ಬೀರಣ್ಣ, ಆ ಬುಕ್ದಾಗ ಲೆಕ್ಕ ಬರ್ದು ಬರ್ದು ಸಾಕಾಗತ್ತು. ಅದು ನಮ್ ಗೌಡ್ರದ್ದು ಏನಾಯ್ತು ಕೊಟ್ಟು ಮುಟ್ಸಿ ಬಿಡಪ್ಪ, ಋಣ ಮುಕ್ತ ಆಗ್ಬಿಡು ತಮ್ಮ.
ತೆಗೆದುಕೊಳ್ಳಿ ಗೌಡ್ರಿ, ನಿಮಗೆ ಕೊಡಬೇಕಾದ ಎರಡು ತೊಲೆ ಬಂಗಾರವನ್ನು, ಇನ್ನು ಮೂರು ತೊಲೆ ಬಂಗಾರವನ್ನು ಮುಂದಿನ ವರ್ಷ ಮುಟ್ಟಿಸುವೆನು.
ಶೆಟೆ, ಏ ಶೆಟ್ಟಿ,
ಹೇಳ್ರಪ್ಪ ಅಪ್ಪ.
ಇದೇನು ಸರಿಯಾಗಿದೆ ಚೆಕ್ ಮಾಡಿಕೊಂಡು ನಮ್ಮ ಟ್ರೆಜರಿಯಲ್ಲಿ ಇಡು.
ತಮ್ಮ ಬೀರಣ್ಣ, ಇದೇನು ಕೇಳಿ ಅಮ್ಮ, nine one six ತಮ್ಮ ಇದು. ಇರ್ಲಿ, ನಾನೆಲ್ಲ ಚೆಕ್ ಮಾಡ್ಕೊಂತ, ಯಾಕಂದ್ರೆ ನಾನು ಮುತ್ತೂಟ್ ಪಣೆ ಅಂತ ಗದೀನಿ.
ಅಣ್ಣ, ಇದೇ ರೀತಿ ನೀನು ಇವರಿಗೆ ಆಸೆ ತೋರಿಸುತ್ತಾ ಹೋದರೆ ನಾಯಿಯಂತೆ ನಾಲಿಗೆ ಚಾಚುವ ನಾಯಿ ಜಾತಿ ನನ್ನ ಮಕ್ಕಳು.
ಏ ಬಡ ಭಿಕಾರಿ ನನ್ನ ಮಗನೇ, ಬಾಯಿಗೆ ಬಂದಂತೆ ಮಾತನಾಡಿದರೆ ಕಂಬಕ್ಕೆ ಕಟ್ಟಿ ಚಾಟಿ ರುಚಿ ತೋರಿಸಬೇಕಾಗುತ್ತದೆ ಮಗನೇ, ಹತ್ತರು.
ಗೌಡ್ರೆ, ಗೌಡ್ರೆ, ಅವನ ಪರವಾಗಿ ನಾನು ಕ್ಷಮೆ ಕೇಳುತ್ತೇನೆ ಗೌಡ್ರೆ. ನಿಮಗೆ ಬರಬೇಕಾದ ವರದಕ್ಷಿಣೆಯನ್ನು ಮುಟ್ಟಿಸಿದ್ದೇನೆ. ಇನ್ನು ಮುಂದಾದರೂ ನನ್ನ ತಂಗಿಗೆ ಚಿತ್ರಹಿಂಸೆ ಕೊಡಬೇಡಿ ಗೌಡ್ರೆ, ಚಿತ್ರಹಿಂಸೆ ಕೊಡಬೇಡಿ. ನಿಮ್ಮ ಕಾಲಿಗೆ ಬೀಳುವೆನು.
ಅಣ್ಣ, ನನ್ನಿಂದಾಗಿ ನನ್ನಿಂದಾಗಿ ನಿಮಗೆ ಎಷ್ಟೆಲ್ಲ ಕಷ್ಟ.
ಕಷ್ಟ ಅಲ್ಲ ತಂಗಿ, ಕಷ್ಟ ಅಲ್ಲ. ಪ್ರತಿಯೊಬ್ಬ ತಂಗಿಗೆ ಅಣ್ಣಂದಿರು ತಂಗಿಗೆ ಮಾಡುವ ಕರ್ತವ್ಯವಮ್ಮ ಇದು. ನಾವು ಹೋಗಿ ಬರುತ್ತೇವೆ ತಂಗಿ, ಹೋಗಿ ಬರುತ್ತೇವೆ.
ಏ ಶೆಟ್ಟಿ,
ಹೇಳ್ರಪ್ಪ.
ಬಂಗಾರವನ್ನು ಒಳಗಿಟ್ಟು ತೋಟದ ಮನೆಗೆ ನಡೆ, ಗುಂಡಾಕೋಣ.
ಏ ಗೊತ್ತಾತ್ ನೋಡ್ರಿ, ತೋಟದ ಮನೆಗೆಲ್ಲ ಎಲ್ಲ ರೆಡಿ ಮಾಡಿ ನಡ್ರಿ.
ಲೇ ನಂದ, ಸುಮ್ಮನೆ ಮೂಕವಾಗಿ ನನ್ನ ಮನೆಯಲ್ಲಿ ಬಿದ್ದಿರಬೇಕು. ನಿಮ್ಮ ಅಣ್ಣಂದಿರ ಕರೆಸಿ ಪುಂಡಾಟಿಕೆ ತೋರಿಸಿದರೆ ಜೀವಂತ ದಹಿಸಬೇಕಾಗುತ್ತದೆ. ಹಾ, ಹೊರಗಲ್ಲ. ಸೀತೆಯಂತೆ ನೀ ನಡೆದರೆ ರಾಮನೆಂದು ನಡೆಯಿಕೊಳ್ಳೋದಕ್ಕೆ ನಾನೇನು ರಾಮಾಯಣದ ರಾಮನೆಂದು ತಿಳಿದುಕೊಂಡಿರುವೆ? ವರದಕ್ಷಿಣೆ ರೂಪದಲ್ಲಿ ನಿನಗೆ ಚಿತ್ರಹಿಂಸೆ ಮಾಡಿ ಮತ್ತೊಂದು ಹೊಸ ಹೆಣ್ಣನ್ನು ನೋಡಿಕೊಂಡರಾಯ್ತ. ಈ ಮನ್ಮಥನನ್ನು ಮೆಚ್ಚುವ ಹೆಣ್ಣುಗಳೆಷ್ಟಿಲ್ಲ ಈ ತ್ರಿಭುವನದಲ್ಲೇ. <laughs>